ಎಲ್ಲಿಗೆ?
ಏನೇ ಮಾಡ್ದೋ ಏನೋ ಇವತ್ತು. ಹಾ, ಅಡ್ಡಿಲ್ರಿ ಸರ್, ಅದಕ್ಕೆ ಬಂದಿದ್ದು.
ಮುಗೀತಾ ಗೊತ್ತಾ ಗ್ಯಾದರಿಂಗ್?
ಏ, ಇವತ್ತು ಗ್ಯಾದರಿಂಗ್ ಮುಗೀತು. ಎಲ್ಲರೂ ನೋಡ್ತಾರೆ.
ಬಂದಾಗಿದೆ.
ಹಾ.
ನಾಳೆ ಚೂರ, ನಾಳೆ ಚೂರ. ಮತ್ತೆ
ಮತ್ತೆ ಅಂಗಡಿ ಇದೆಯಾ?
ಅಂಗಡಿ ಬರುತ್ತೆ ಡೌಟ್.
ಹಾ, CC ದೊಡ್ಡದಲ್ಲ. ಆಟೋ ಸಾಮಾನು ಅಂಗಡಿನ. ನೋಡ, ಬರ್ತಾ ಇದೆ, ಒಂದೊಂದು ಒಂದೊಂದು ಬರ್ತಾ ಇದೆ.
ಈ ಸಲ ಜಟ್ಕೆ ಕಡಿಮೆನೇ.
ಗೋಕರ್ಣದಲ್ಲಿ ಹೈವೇ ಜನ ಹತ್ತಿರ ಗೊತ್ತಲ್ಲ. ತೇರೆ ಕಟ್ಟಲ್ಲ ಇನ್ನು. ಹಾ. ಯಾರೋ ಜವಾರಿ ಮಂದಿ ಅನ್ಕೊಂಡಿರ್ ನಮ್ದಲ್ಲ ಮತ್ತೀಗ.
ರೂಢೆ ಹೋಗಿ.
ಹಾ. ಮಹೇಶ. ಏ ಬ್ರೋ. ನಾ ಜಪ್ ಕಂಡಿಲ್ ಒಂದ್ಸಲ. ದೇವಸ್ಥಾನದ road. I said we come, bro. Yeah bro, come on, come on. Om Beach super, thank you bro.
ನಾವು ನೀರು ಬಾಕ್ಸ್ ತಗೊಂಡ್ಬಂದ್ರ.
ಇವತ್ ನೀರ್ಗಲ್ಲ, ಇವತ್ತು ಹಂಗೆ ಜಾಲಿ ಮಾಡೋಕ್ ಬಂದವರಲ್ಲ. ಇದ.
ಊಟ ತಕೊಂಬಂದು ಆಸೆ ಒಂದು ಕ್ವಾರ್ಟರ್ ಇಲ್ಲ.
ಬ್ರೋ, ಯಾಕೆ ಬ್ರೋ ಮುಚ್ಕೊಂಡಿದ್ದೀರಾ? ಎಂತ ಗೊತ್ತಿಲ್ಲ.
ಅದಕ್ಕೆ ಮುಚ್ಕೊಂಡಿದ್ದು.
ಫೀಲ್ ಮಾಡೋದು ಸ್ಮೆಲ್.
ನಾಳೆ ಯಲ್ಲಾಪುರ ತೋರಿಸಿ ಬ್ರೋ.
ಇಲ್ಲ ಬ್ರೋ, ಜಾತ್ರೆ ನಡೀತಿದೆ. ಇಲ್ಲ, ಇಲ್ಲ, ಇಲ್ಲ.
ನಾಳೆ ಯಲ್ಲಾಪುರ ಜಾತ್ರೆ ಹೋಗೋರು, ಯಲ್ಲಾಪುರ ಜಾತ್ರೆ ತೋರಿಸಿ ಅಂತ ಹೇಳ್ತಿದ್ರು ಪ್ರೇಕ್ಷಕರು.
ಇಲ್ಲ, ಅವಳಿಲ್ಲ. ಇಲ್ಲ ಇಲ್ಲ, ಅವಳಿಲ್ಲ. ಗಂಡ ಬಂದಿನ ಅವನಿಗೆ ಆಫೀಸ್ ಇಲ್ಲ. ಆಫೀಸ್ ಗಂಡ ಬಂದಿನ ಅವನಿಗೆ.
ಹೌದು.
ಹಾ.
ಮೂರು ಹೊತ್ತು ತಂದು ಹಾಕ್ತೀರ.
ನಂಬರ್ ಟೈಪ್ ಮಾಡ್ಕೋಸೇನಾದ್ರ ನೀನು.
ನಾ ಕೇಳ್ತಿ ಕಡಕ್ಕೆ ಶಿವಮೊಗ್ಗ.
ಹೋಗ ಹೋಗ, ಅಲ್ಲಿ ತಿರ್ಸ್ಬದಿ ಹೋಗ.
ಹಾ, ಮುರುಡೇಶ್ವರ ತೋರಿಸಿ. Yogesh bro, hi hi hi. ಮುರುಡೇಶ್ವರಕ್ಕೆ ಹೋದ್ರೆ ತೋರಿಸ್ತೀವಿ.
ಈಗೆಂತ ಗೋಕರ್ಣ ಬಂದ್ಮೇಲೆ.
ಈ ಗೋಕರ್ಣ ಬಂದೀವಿ ನಾವೀಗ. ಹಾ, ಇಲ್ಲಿ ಇಲ್ಲಿ ಸ್ಟಾಪ್, ಇಲ್ಲಿ ತಿರ್ಸ್ಬೋದಲ್ಲ, ಇಲ್ಲಿ ಹೈಟ್ ಇಲ್ಲ.
Come on, boys.
ಯಾವ ತರ?
ವಾವ್, ನಿಮ್ಮ ಅಂಗಡಿಯಲ್ಲಿ ಇದೆ, ನಮ್ಮ ಅಂಗಡಿಯಲ್ಲಿ ಇದೆ, ಆ ಸೈಡ್ ಇದೆ.
ಇಲ್ಲ, ಅಲ್ಲಿ ಈ ಕಡೆ ಇಲ್ಲಿ ಬಂದಿಲ್ಲ.
ಏನು ಹಾಯ್ ಹಾಯ್.
ಅಲ್ಲ, ಬೋರ್ ಬಾಳ.
ಯಾವ ಬ್ರೋ?
ಕಾಣ್ತಿದೆ.
ಹಾ, ಆ ಇದ್ದಿತ್ತಲ್ಲ, ಆ ಕಂಬಕ್ಕಿದ್ದಾಕಿದ್ ಲೈಟ್ ಮೇಲ್ಗಡೆ. ನಾವ್ ಇಳ್ಕಂತೀವ?
ಕೇಳಿಯಾ?
ಇಳುದಿಲ್ಲ ಬಿಡು. ಯಾವ ಊರು? ಗೋಕರ್ಣ ಬ್ರೋ, ಗೋಕರ್ಣ ನಮ್ದು. ಏ ಏ ಏ ಸಾಕು ಓಯ್. ಸಿಗಾಕೊಂಡಿದ್ದೀನಿ ಬ್ರೋ. ಹಾ, ಈಗ ಓಕೆ ಓಕೆ.
ಗಾಡಿ ತಗೋಬರ.
ಗಾಡಿ ರಾಮು ತಗೋಬತ್ತೆ, ನಂದಿಲ್ಲ ಗಾಡಿ. ಗೋಕರ್ಣ ಬ್ರೋ, ಯಾವ ಊರು? ನಮ್ದು ಗೋಕರ್ಣ ಸ್ವರ್ಗ.
Rama temple near.
ಅವ್ನ್ ಗಾಡಿ ತಗೋಬತ್ತೆ ಗಾಡಿ.
ಹಾ, ನಾವು ರೆಡಿ.
ಹಾ, ಈಗ ನಾವು ರೆಡಿ. ಬಾವಿಲ್ಲ ಅದ.
ಗಾಡಿ ಮೂವ್ಮೆಂಟ್ ಆಗ್ತಿದಲ್ಲ. ಗಾಡಿ ಹೋಗ್ತಿದ್ದು, ಗಾಡಿ ಮೂವತ್ತಿದ್ದು. ಗಾಡಿ ಮೂವ್ ಆಗ್ತಿದೆ. ಡೌನ್ ಇದೆ.
ಬಾಯ್ ಬಾಯ್ ರಾಮು ಸರ್. ನಮ್ ಗಾಡಿ ಬಂತು ಸರ್.
ಅಲ್ವಾ ಕಡೆಗೆ ಇದು.
Right right.
ಅಲ್ವಾ?
ಹಾ, ತಗೋಬೋರ್ನ ಕಡೆಗೆ, don't worry. Hello guys, support ಮಾಡಿ ಗಾಯ್ಸ್. ನಾವೀಗ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಬ್ಲಾಗ್ ಮುಕ್ತಾಯಗೊಂಡಿದೆ, ನಮ್ಮ ಟ್ರೆಕ್ಕಿಂಗ್ ಕೂಡ ಮುಕ್ತಾಯಗೊಂಡಿದೆ. ಸೆಕ್ಸಿ ಮುಂಡ ಇವತ್ತು ಫುಲ್ ಎಲ್ಲ ಪೂರ ಹೋಗ್ಲಿಕ್ಕೆ ಆಗಲ್ಲ ಬ್ರೋ. ಕಮೆಂಟ್ ಮಾಡಿದ್ದೆ bro, thank you, thank you. ನಿಮ್ಮ ಚಾನಲ್ ಇದ್ರೆ ವಾಪಸ್ ಮಾಡ್ತೀನಿ bro. Thank you, thank you.
ಹತ್ಸು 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 ಗಾಡಿನ. ಇದೆ bro, okay bro, okay bro. ನಿಮ್ದು ಯಾವ ಊರು ಬ್ರೋ? ಅಯ್ಯೋ ಅಯ್ಯೋ, ಎಂತ ಸ್ಮೆಲ್ ಇದು. ಓಕೆ ಓಕೆ, ಬ್ಲೂ ಕೊಡ್ತೀನಿ ಬ್ರೋ, ಬ್ಲೂ ಕೊಡ್ತೀನಿ.
ಒಂದು ದೊಡ್ಡ ಹಂಪಿದೆ.
ಗೋಕಾಕ ಬ್ರೋ ನಿಮ್ದು?
ಮತ್ತೊಂದು ಹಂಪಿದೆ.
ಗೋಕಾಕ್, ಹಾ ಬ್ರೋ, ಗೋಕಾಕ್ ನಾ ಒಂದ್ಸಲ ಬಂದಿದ್ದೇನೆ. ನೀವು ಯಲ್ಲಾಪುರ ಆ ಸೈಡಿಗೆ ಆಗತ್ತಲ್ಲ ಬ್ರೋ? ಇಲ್ಲ ಇಲ್ಲ ಇಲ್ಲ, ಗೋಕಾಕ್ ಇಲ್ಲ ಇಲ್ಲ ಇಲ್ಲ, ಬೇರೆ ಸೈಡಿಗೆ ಆಗುತ್ತೆ. ಹುಬ್ಳಿ ಸೈಡಿಗೆ ಆಗತ್ತೆ. ಹುಬ್ಳಿಗೆ ಹೋಗೋ ರೋಡಲ್ಲಿ ಆಗತ್ತೆ ಇರ್ಬೇಕು.
ಪೊಲೀಸ್ ಇದ್ದಾರೆ.
ಪೊಲೀಸರು ನೋಡಿದ್ರು ನೋಡ್ದಿಲ್ಲ ತರ ಹೋಗ್ತಾ ಇರ್ಬೇಕಷ್ಟೇ. ಸ್ನೋಮ್ಯಾನ್ ಹಂಪಿತ್ ಬಾವ, ಮುಂದೆ ಮುಂದೆ ಹಂಪಿತ್ತು. ಆರ್ಸ ಆರ್ಸಂಗಾರ ನೀ ಹಂಗಾರ ಗಾಡಿನ. So thank you bro, thank you. ಓ ಓ, ಅದೇ.
ಇದೆ
ಯಾರಿವಳು ಯಾರಿವಳು ಸೂಜಿ ಮಲ್ಲಿ ತಂದವಳು.
ಇಲ್ಲ, ಮಣಿಗೌಡ್ರು ಇಲ್ಲೇ ನಿಂತಿದ್ದಾರೆ.
ಬ್ರೋ, ತಿಂಡಿ ಏನೋ ತಗೊಂಡು ಬ್ರೋ.
ಗಣಪ ನೋಡ ಇಲ್ಲಿ. ಹಲೋ, ಬಾಯ್ ಬಾಯ್. ಏನಂದಿರ? ನಾನ್ ಲೈವ್ಗೆ ಬನ್ನಿ 7:30ಗೆ. ಹಾ ಬ್ರೋ, ಬರ್ತೀನಿ ಬ್ರೋ, ಬರ್ತೀನಿ. ನಮ್ದು ನೈಟ್ ಅಲ್ಲ ಬ್ರೋ, ನಮ್ದು ಡೈಲಿ 5:30ಗೆ ವಾಲಿಬಾಲ್ ಲೈವ್ ಇರುತ್ತೆ. ನಾಳೆ ಮಾರ್ನಿಂಗು ಕ್ರಿಕೆಟ್ ಲೈವ್ ಮಾಡ್ಬೇಕಂತಿದ್ದೀನಿ ಬ್ರೋ. ನೀವು ಸಪೋರ್ಟ್ ಮಾಡಿ bro. Morning 6 o'clock, 7:30 ಒಳಗಡೆ ಮಾಡ್ತೇವೆ ಬ್ರೋ.
ಅಲ್ಲ, ಇಲ್ಲಿ ಹಾಕ್ತೀವಿ ಸೈಡ್ಗೆ, ಬ್ಯಾಗ್ ಇಟ್ಕೊಂಡು ಬರ್ತೀವಿ.
ಫೀಲ್ ಅಲ್ಲ ಅರ್ಧ.
ಈಗ ನಾವು ನಮ್ಮ ರೂಮ್ ಹತ್ರ ಹೋಗ್ತಾ ಇದ್ದೇವೆ. ನೈಸ್ ನೈಸ್, ಮನೆಗೆ ಬಂದ್ಬಿಟ್ವಿ ನಾವು.